ಯಾಕೆಂದ್ರೆ ಆ ಲಿಂಕ್ನ ಪ್ರೆಸ್ ಮಾಡಿದಾಗ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮೊಬೈಲಲ್ಲಿ ಒಂದು ಮಾಲ್ವೇರ್ ಕುತ್ಕೋಬೋದು. ಸಾಮಾನ್ಯವಾಗಿ ನಾವು ಕೇಳಿರ್ತೀವಿ, ಎಲ್ಲ ಫೋನಲ್ಲಿ ಅಪ್ಲಿಕೇಶನ್ ಸಾಫ್ಟ್ವೇರ್ ಇರುತ್ತೆ. ಆ ಸಾಫ್ಟ್ವೇರ್ದು ಹೆಸರು ಅರ್ಧ ಭಾಗ ವೇರ್ನ ಮತ್ತು ಮಲೀಷಿಯಸ್, ಇದನ್ನ ಎರಡೂ ಭಾಗವನ್ನು ಸೇರಿಸ್ಬಿಟ್ಟು ಅದನ್ನ ಮಾಲ್ವೇರ್ ಅಂತ ಮಾಡಿದ್ದಾರೆ. ಅಂದರೆ ನೀವು ಯಾವುದೇ ಒಂದು ಲಿಂಕ್ನ ಪ್ರೆಸ್ ಮಾಡಿದಾಗ ನಿಮ್ಮ ಎಂಟೈರ್ ಡಾಟಾ ಅಲ್ಲಿ ಹೋಗುವಂಥ ಪರಿಸ್ಥಿತಿ ಇರುತ್ತೆ. ಇರ್ತಕ್ಕಂಥ ಡಾಟಾ ಮತ್ತು ಇನ್ಫಾರ್ಮೇಶನ್ ಪ್ರಕಾರ ಇಡೀ ಭಾರತ ದೇಶದಲ್ಲಿ ಏನಾದರೂ ಸೈಬರ್ ಕ್ರೈಮ್ ಅಪರಾಧಕ್ಕೆ ಜಾಸ್ತಿ ಜನ ಸಫರ್ ಆಗ್ತಾ ಇದಾರೆ ಅಂತಂದ್ರೆ ಅದು ಬೆಂಗಳೂರಲ್ಲಿ ಮಾತ್ರ. ದುಡ್ಡು ಮಾಡ್ಕೊಳ್ತಾ ಇರೋದು ಬೇರೆ, ದುಡ್ಡು ಕಳ್ಕೊಳ್ತಾ ಇರೋದು ಬೆಂಗಳೂರಿಗರು. Number 1 in India. So ಪ್ರತಿದಿನ ಲಕ್ಷಾಂತರ ರೂಪಾಯಿ ದುಡ್ಡು ಬೆಂಗಳೂರು ಒಂದರಿಂದಾನೇ ಹೋಗ್ತಾ ಇದೆ ಸೈಬರ್ ಕ್ರೈಮ್ ಅಪರಾಧಿಗಳಿಗೆ. ಈ ಅಪರಾಧಿಗಳನ್ನ ಹಿಡಿಯುವಂಥದ್ದು ದೊಡ್ಡ ಚಾಲೆಂಜು. ಅದನ್ನ ಮಾಡ್ತಾ ಇದಾರೆ, ಪ್ರಯತ್ನ ಮಾಡ್ತಾ ಇದಾರೆ. ಪ್ರತಿದಿನ ಒಂದೊಂದು ಊರಲ್ಲಿ ಒಬ್ಬೊಬ್ಬ ಒಂದೊಂದು ಸ್ಟೇಟಲ್ಲಿ ಉಟ್ಕೊಳ್ತಾರೆ. ಎಲ್ಲಿ ಯಾರನ್ನ ಅಂತ ಟ್ರೇಸ್ ಮಾಡೋಂಥದ್ದಾಗುತ್ತೆ. ಇಂಟರ್ನೆಟ್ ಅಲ್ಲಿ ಅಷ್ಟು ಚಾಲೆಂಜಸ್ ಇದೆ. ಎಲ್ಲ ಆದ್ಮೇಲೆ ಅಳೋದಕ್ಕಿಂತ ಮುಂಚೆ ಏನ್ ಮಾಡಿದ್ರೆ ಈ ತರ ಸಮಸ್ಯೆ ಬರುತ್ತೆ, ನಾವೇನ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋದು ಒಳ್ಳೇದು ಅಲ್ವೋ? Always prevention is better than cure ಅಂತ. ಒಂದು ಫೋನ್ ಕಾಲ್ ಬರುತ್ತೆ. ನನ್ನ close friend doctor Jayadeva hospital ಕೆಲಸ ಮಾಡ್ತಾ ಇದ್ದಾರೆ. ಫುಲ್ ಟೆನ್ಷನ್ ಮಾಡ್ಕೊಂಡು, ಅವ್ನು ನನ್ನ ಚೈಲ್ಡ್ಹುಡ್ ಫ್ರೆಂಡು, ರಾಜಿ ಅಂತ ಕರೆಯೋದು ನನ್ನ. ಅವನಾಗ ಫೋನ್ ಮಾಡೋದು ಕಡಿಮೆ, ನಾವು ಮಾಡೋದೇ ಜಾಸ್ತಿ. ಆ ಪೇಷಂಟ್ ಕಳಿಸ್ತದೆ, ಇವ್ರು ಕಳಿಸ್ತದೆ ಅಂತ. ಏನು ಅಂದರೆ, ಇಲ್ಲ ನಾನು ಏನೂ ಮಾಡಿಲ್ಲ, ನನಗೆ ನೋಟಿಸ್ ಬಂದ್ಬಿಟ್ಟಿದೆ ಅಂತ. ಏನು ನೋಟಿಸ್, ಯಾರಿಂದ ಬಂತು ಅಂತ. ಇಲ್ಲ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋಯಿಂದ ಬಂದಿದೆ, ನೀನು ಯಾವುದೋ ಪಾರ್ಸಲ್ ಕಳಿಸಿದ್ಯಾ, ಅದರಲ್ಲಿ ಡ್ರಗ್ಸ್ ಇದೆ ಅಂತ ಹೇಳ್ಬಿಟ್ಟು ನನಗೆ ಸಮನ್ಸ್ ಕಳಿಸ್ಬಿಟ್ಟಿದ್ದಾರೆ ಅಂತ. ಒಂದು ಫೋನ್ ಕಾಲ್ ಬಂತು, ನಿಮ್ಮ ಇಮೇಲ್ ಚೆಕ್ ಮಾಡಿ ಅಂದರು. ನಾನು ಇಮೇಲ್ ಚೆಕ್ ಮಾಡಿದ್ರೆ ನನ್ನ ಇಮೇಲಲ್ಲಿ ನೋಟಿಸ್ ಇದೆ ಅಂತ. ನೋಟಿಸಾ, ಏನು ಕಳಿಸು ಅಂತಂದೆ. ನೋಡಿದೆ ನಾನು, ಪೊಲೀಸ್ ಡಿಪಾರ್ಟ್ಮೆಂಟ್ ನೋಟಿಸು, ಲೋಗೋ ಇದೆ, ಎಲ್ಲ ಇದೆ, ನೀವು ಬರದೇ ಇದ್ರೆ ಇಷ್ಟನೇ ತಾರೀಕು ಇನ್ವೆಸ್ಟಿಗೇಷನ್ಗೆ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅಂತಿದೆ ಅಂತ. ಮತ್ತೇನು ಹೇಳಿದ್ರು, ಇಲ್ಲ ನೀವು ಬರಬೇಕು, ನೀವು ಇಷ್ಟನೇ ತಾರೀಕು ನಾವು ಇದು ಮಾಡ್ತೀವಿ, ನಮ್ಮ ಬಾಸ್ ಹತ್ರ ಮಾತಾಡೋ ಅಂತ ಹೇಳಿದ್ರು. ಅವ್ರ ಹತ್ರ ಮಾತಾಡಿಸ್ದೆ. ಸೊ ನೀವು 1 ಲಕ್ಷ ಡೆಪಾಸಿಟ್ ಮಾಡಬೇಕು, ಒಂದು ವಾರದೊಳಗಡೆ ಬರಬೇಕು, ಬಂದ್ಬಿಟ್ಟು ನೀವು ನಮಗೆ ಎಲ್ಲ ಡೀಟೇಲ್ಸ್ನ ಫರ್ನಿಷ್ ಮಾಡಬೇಕು, ಇಲ್ಲ ಅಂದರೆ ನೀವು ಅರೆಸ್ಟ್ ವಾರೆಂಟ್ ತೊಗೊಂಡು ಬರ್ತೀವಿ. ವಾಯ್ಸ್ ಶಿವರಿಂಗು. ನೋಡಿದ್ರೆ ನನಗೂ ಅದೇ ಥರ ಅಂತ ಅನಿಸ್ತು. ಆಮೇಲೆ ಚೆಕ್ ಮಾಡಿದ್ರೆ ಆ ಇಮೇಲಲ್ಲಿ ಏನು ಅಫಿಷಿಯಲ್ ಇಮೇಲ್ ಇದೆ ನಮ್ಮ ಪೊಲೀಸ್ದು, ಅದರಲ್ಲಿ ಒಂದು ಡಾಟ್ನ ಪಕ್ಕಕ್ಕೆ ಇಟ್ಟಿದ್ದಾರೆ, ಏನು ಇಡಬೇಕಾಗಿತ್ತು ಅದನ್ನು ಸ್ಕೂಫಿಂಗ್ ಅಂತ ಕರೀತಾರೆ. ಅಂದರೆ ನಿಮಗೆ ಇಮೇಲ್ ನೋಡಿದ್ರೆ ನಾರ್ಮಲ್ ಆಗಿ ಸಪೋಸ್ ಫ್ಲೆಕ್ಸ್ ಅಂಕಲ್ ಸಿಂಗಮ್ ಅಂತಿದ್ರೆ ಆ ಡಾಟ್ ಈ ಕಡೆ ಇರೋದು ಆ ಕಡೆ ಇಟ್ಟರೆ ಅವರೇ ಕಳಿಸ್ಬಿಟ್ಟಿದ್ದಾರೆ ಅನ್ನೋದು ಅನ್ಸುತ್ತೆ ನಮ್ಗೆ ಗೊತ್ತಿರ್ತಕ್ಕಂಥ ಇಮೇಲ್ ಐಡಿಯಿಂದ ಪರಿಚಯದಿಂದ ಅಂತ ಬಂದರೆ. ಆ ಒಂದು ಡಾಟ್ ಈ ಕಡೆ ಆ ಕಡೆ ಇಟ್ಟು ಸ್ಕೂಫಿಂಗ್ ಮಾಡಿದ್ರೆ ನಮಗೆ ಗೊತ್ತಾಗಲ್ಲ. ಆ ರೀತಿ ಅಫಿಷಿಯಲ್ ಪೊಲೀಸ್ದೇ ಅನ್ನೋ ಥರ ಕ್ರಿಯೇಟ್ ಮಾಡಿ ಮಾಡಿದ್ದಾರೆ. ಸೊ ಆ ಥರ ಒಂದು. ಇನ್ನೊಂದು, ಮೊನ್ನೆ ನಾನು ಹುಡುಗಿ ಕ್ರೈಸ್ಟ್ ಕಾಲೇಜಲ್ಲಿ ಹೋಗ್ತಾ ಇರೋದು, ಅವ್ರ ಅಮ್ಮನ ಕಾಲ್ ಹೋಗುತ್ತೆ, ನಿನ್ನ ಮಗಳು ಸಿಕ್ಕಾಕೊಂಡಿದ್ದಾಳೆ, 10 ಜನ ಫ್ರೆಂಡ್ಸ್ ಜೊತೆಲಿ ಡ್ರಗ್ಸ್ ತೊಗೊಂಡಿದ್ದಾಳೆ, ಅರೆಸ್ಟ್ ಮಾಡ್ತಾ ಇದ್ವಿ, CCB ನಾವು ಪೊಲೀಸರು ಮಾತಾಡೋದು.
ನೋಡ್ತಾರೆ ಕ್ರೈಮ್ ಪೊಲೀಸ್ ಅಂತ ಬರ್ತದೆ ಟ್ರೂ ಕಾಲರಲ್ಲಿ. ಆಮೇಲೆ ಲ್ಯಾಂಡ್ಲೈನಿಂದ ಒಂದು ಕಾಲ್ ಥರ ಹೋದಂಗೆ ಹೋಗುತ್ತೆ. ಅದನ್ನು ಆಮೇಲೆ ಚೆಕ್ ಮಾಡಿದ್ರೆ ಅವರು ಇನ್ನೊಂದು ಮೊಬೈಲಲ್ಲಿ ಬರುತ್ತೆ, ಇದು city crime branch CCB ಅಂತ ಬರ್ತಾ ಇದೆ, ನಾರ್ಕೋಟಿಕ್ಸ್ ಅಂತ ಬರ್ತಾ ಇದೆ. ಗಾಬರಿ ಅಮ್ಮನಿಗೆ, ಅಮ್ಮ ಹೈದ್ರಾಬಾದಲ್ಲಿದ್ದರೆ ಮಗಳು ಹೋದ ಕ್ರೈಸ್ಟ್ ಕಾಲೇಜಿಗೆ ಕಳ್ಸಿದ್ರು. ಏನಾಯಿತು ಯಾಕೆ ಅಂತ ಮಗಳು ಫೋನ್ ಟ್ರೈ ಮಾಡ್ತಾರೆ, ಫೋನ್ not reachable. ಅರ್ಧ ಗಂಟೆ ಟ್ರೈ ಮಾಡಿದರೆ ಅಷ್ಟೊತ್ತಿಗೆ ಇವ್ರು ಹೇಳ್ತಾರೆ, ನೋಡಿ ನಾವು ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ, ನೀವು ಹಾಫ್ ಆನ್ ಅವರಲ್ಲಿ ಮಾಡಲಿಲ್ಲ ಅಂತಂದರೆ ನಾವು ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾಯಿದ್ವಿ, ಆದರೆ ಅವಳೇನು ಡ್ರಗ್ಸ್ ಕನ್ಸ್ಯೂಮ್ ಮಾಡಿಲ್ಲ, ಬಟ್ ಅವ್ರ ಫ್ರೆಂಡ್ಸ್ ಎಲ್ಲ ಇದ್ದರು, ಬಟ್ ನಾವು ಆದರೂ ಇನ್ವೆಸ್ಟಿಗೇಷನ್ ಮಾಡ್ತೀವಿ, 2 ಲಕ್ಷ ಡೆಪಾಸಿಟ್ ಕಟ್ಟಿ. ಈಗ 2 ಲಕ್ಷ ಕಟ್ಬಿಟ್ರು ಟೆನ್ಷನ್ಗೆ. ನಿಮ್ಮ ಮನೆಯವ್ರಿಗೆ ಯಾರಿಗೆ ಹೇಳ್ಬಾರ್ದು, ಥರ್ಡ್ ಪರ್ಸನ್ ಗೊತ್ತಾಯ್ತು ಅಂದರೆ ಅರೆಸ್ಟ್ ತೋರಿಸ್ಬಿಡ್ತೀವಿ. ಯೋಚನೆ ಮಾಡಿ ಹೆಂಗಾಗುತ್ತೆ ಅವಾಗ. ಸೊ ಈ ಥರ ಬೇರೆ ಬೇರೆ ಥರ ಬರುತ್ತೆ. ಇದ್ದಕ್ಕಿದ್ದಂಗೆ ಒಂದು ಫೋನ್ ಕಾಲ್ ಬರುತ್ತೆ ಡಾಕ್ಟರ್ ಪ್ರಶಾಂತ್ ಅವ್ರಿಗೆ, ಏನಂತಂದರೆ ನಿಮ್ಮ ಹೆಸರಲ್ಲಿ ಎಷ್ಟು ಸಿಮ್ ಕಾರ್ಡ್ ಇದೆ ಅಂತ. ಇವರು ಒಂದೋ ಎರಡು ನಂಬರ್ ತೊಗೊಂಡಿದ್ರೆ ನನ್ನ ಹತ್ರ ಇಂಥ ಸಿಮ್ ಕಾರ್ಡ್ ಇಲ್ಲ, ನಿಮ್ಮ ಇದೇ ಅಡ್ರೆಸ್ಸು ಆಧಾರ್ ಕಾರ್ಡ್ ವಾಪಸ್ ಅವ್ರಿಗೆ ವಾಟ್ಸಪ್ ಮಾಡ್ತಾರೆ, ನೋಡಿ ಈ ಆಧಾರ್ ಕಾರ್ಡಲ್ಲಿ ಎಂಟೈರ್ ಇಂಡಿಯಾದಲ್ಲಿ 6 ಸಿಮ್ ಕಾರ್ಡ್ ಆಕ್ಟಿವ್ ಆಗಿದೆ, ಅದರಲ್ಲಿ 2 ಸಿಮ್ ಆಕ್ಟಿವ್ ಆಗಿರ್ತಕ್ಕಂಥದ್ದು ಟೆರರಿಗೆ ಸಂಬಂಧಪಟ್ಟಾಗೆ ಫೋನ್ ಕಾಲ್ಸ್ ಹೋಗಿದೆ ಅಂತಾರೆ. ಸೊ ಆಬ್ವಿಯಸ್ಲಿ ಡಾಕ್ಟರ್ ಪ್ರಶಾಂತ್ ಭಯ ಹಾಗೆ ಆಗುತ್ತೆ, ಅರೆ ನಂದೇ ಯಾಕೆ ಹಿಂಗಾಗಿದೆ ಅಂತ ಈ ಥರ ಒಂದು ಕಾಲ್ ಹೋಗುತ್ತೆ. 80% ಆಫ್ the cyber fraud ಮಾಡ್ತಕ್ಕಂಥವ್ರು ಇಂಗ್ಲೀಷ್ ಹಿಂದಿನಲ್ಲಿ ಮಾತಾಡ್ತಾರೆ. ನೀವು ಏನು ಹೇಳೋ ಯಾಕೆ ಅಂತ ಇದ್ದಂಗೆ ಅವ್ನು ಕಟ್ ಮಾಡ್ಬಿಟ್ಟಿರ್ತಾರೆ. ಸೊ ನಿಮ್ಮ ಅರ್ಧ ಅಪರಾಧ ಅವಾಯ್ಡ್ ಆಗಬೇಕು ಅಂತಂದರೆ ಕನ್ನಡದಲ್ಲಿ ಮಾತನಾಡಿ ಅಂತ. ಕೆಲವರಿಗೆ ಕನ್ನಡ ಕಲಿಸ್ಕೊಟ್ಬಿಟ್ಟು ಟ್ರೈನಿಂಗ್ ಕೊಟ್ಬಿಟ್ಟು ಬೇರೆ ಭಾಷೆಯನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ. ಜಾಮ್ತಾರ್ ಅಂತ ಒಂದು ವೆಬ್ ಸೀರೀಸ್ ಇದೆ ನೋಡಿ, ಗೊತ್ತಾಗುತ್ತೆ. ಕೆಲವು ಊರುಗಳಲ್ಲಿ ಇಡೀ ಊರು ಊರೇ ಆ ಥರ ಆಗ್ಬಿಟ್ಟಿದ್ದಾರೆ. ಅಂಥವ್ನು ಅರೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಪೊಲೀಸವರು. ಆದರೂ ಸಹ ಹೊಸ ಹೊಸದಾಗಿ ಬೇರೆ ಬೇರೆ ಕಡೆಯಿಂದ ಮಾಡಿದಾಗ ತುಂಬಾ ಚಾಲೆಂಜ್ ಆಗುತ್ತೆ ಸಿಗುವಂಥದ್ದು. ಆದರೆ ಅಷ್ಟರಲ್ಲಿ ದುಡ್ಡು ಕಳ್ಕೊಂಡ್ಮೇಲೆ ಆರೋಪಿ ಸಿಕ್ಕರೂ ನಾವು ದುಡ್ಡು ಖರ್ಚು ಮಾಡ್ಕೊಂಡಿದ್ರೆ ಏನು ಪ್ರಯೋಜನ? ಸೊ ಹಾಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋದು ವಾಸಿ. ಸೊ ಅದರಿಂದ ನಿಮ್ಮ ಇಮೇಲ್ ಐಡಿನ ಎಲ್ಲೂ ಶೇರ್ ಮಾಡೋದಕ್ಕೆ ಮುಂಚೆ ಯೋಚನೆ ಮಾಡಿ, ಪಾಸ್ವರ್ಡ್ನ ಅವಾಗವಾಗ ಚೇಂಜ್ ಮಾಡ್ಕೊಳ್ಳಿ. ಇದನ್ನೇ ಹೇಳ್ತಾ ಇರ್ತೀನಿ ಎಲ್ಲ ಕಡೆ, ರಿಪೀಟ್ ಅನಿಸುತ್ತೆ, ಬಟ್ ಹೇಳಲೇಬೇಕಾಗಿದೆ. ಅದನ್ನು ಹೇಳಲಿಲ್ಲ ಅಂತಂದರೆ ಹೋಗಲ್ಲ. ಸೊ ಈ ಥರ ಹೊಸ ಹೊಸದಾಗಿ ಬರ್ತಾ ಇದೆ. ನಿಮ್ಮ ಎಲೆಕ್ಟ್ರಿಕ್ ಬಿಲ್ ಕಟ್ಟಿಲ್ಲ ಅಂತ ಬರುತ್ತೆ, ನಿಮ್ಮ ಫೋನ್ ಡಿಸ್ಕನೆಕ್ಟ್ ಮಾಡ್ಬಿಡ್ತೀವಿ ಅಂತ ಬರ್ತಾರೆ, ನಿಮ್ಮ ಕ್ರೆಡಿಟ್ ಕಾರ್ಡ್ ಸಸ್ಪೆಂಡ್ ಮಾಡ್ತಾ ಇದೀವಿ ಅಂತ ಬರುತ್ತೆ, ನಿಮಗೆ ಲಾಟ್ರಿ ಹೊಡೆದಿದೆ ಅಂತ ಬರುತ್ತೆ, ಇಲ್ಲ ವರ್ಕ್ ಫ್ರಮ್ ಹೋಮ್ ಅಂತ ಕೊಡ್ತಾರೆ, ನೋಡ್ಕೊತಾರೆ ಎಂಪ್ಲಾಯೀಸ್ ಅಂತ, ನೀವು ಮನೆಯಿಂದ ಕೆಲಸ ಮಾಡಿ ದುಡ್ಡು ಬರುತ್ತೆ ಅಂತ. ಅದಾದಮೇಲೆ ನೀವು ದುಡ್ಡು ಕಟ್ಟಕ್ಕೆ ಡಿಪಾಸಿಟ್ಗೆ ಇಷ್ಟು ದುಡ್ಡು ಬರುತ್ತೆ, ಮತ್ತೆ ನೀವು 50,000 ಕೊಟ್ಟರೆ ನಿಮ್ಗೆ 25,000 ಹಾಕ್ಕೊಡ್ತೀವಿ. ಈಗ ರಾಹುಲ್ ಕೆಲಸ ಹುಡುಕ್ತಾ ಇದ್ದಾನೆ, ಅವ್ನಿಗೆ ಯಾವುದೋ ಒಂದು ಈ ಥರದ ಆಫರ್ ಸಿಕ್ತು ಅಂದ್ರೆ ಸದ್ಯ ಮನೇಲಿ ಬೇರೆ ಯಾವಾಗಲೂ ರೇಗ್ತಾ ಇರ್ತಾರೆ, ಒಂದು ಕೆಲಸಕ್ಕೆ ಸೇರ್ಕೊಂಡ್ಬಿಟ್ರೆ ಸಂಬಳ ಬರುತ್ತಪ್ಪ ಅಂತ ಫಸ್ಟ್ ಹೋಗ್ಬಿಡ್ತಾರೆ. ಒಂದು ವಾರ ಅದು ಇದು ಸಿಂಪಲ್ ಕೆಲಸ ಕೊಡ್ತಾರೆ ಟಾಸ್ಕ್ ಅಂತ, ಇವ್ರದ್ದು ಮಾಡ್ಬಿಟ್ರೆ ನಿಂಗೆ ಇಷ್ಟು ಸಂಬಳ ಬಂದಿದೆ ಅಂತ, ಆಮೇಲೆ ಇದಕ್ಕೆ ಇಷ್ಟು ದುಡ್ಡು ಹಾಕಿ ಕೊಡ್ತೀವಿ ಅಂತ, ಮತ್ತೆ ಆ ದುಡ್ಡು ಕೊಡ್ತಾರೆ. 1 ಲಕ್ಷ ಹಾಕ್ತಾರೆ, 1.25 ಲಕ್ಷ ಕೊಡ್ತಾರೆ, 2 ಲಕ್ಷವರೆಗೂ ಹೋಗುತ್ತೆ, 3-4 ಲಕ್ಷವರೆಗೂ ಹೋಗುತ್ತೆ.
ಪ್ರತಿ ಸಲ ಹಂಗೆ ಅಂತಿಲ್ಲ, ಓ ಅವತ್ತು ನೀವು ಹೇಳಿದ್ರಲ್ಲ ಸರ್ 4 ಲಕ್ಷವರೆಗೂ ಅಂತ ಬರುತ್ತೆ ನಾನು ಹಾಕ್ತೀನಿ ಅಂತ ಮತ್ತೆ ಹೇಳ್ಬೇಡಿ. ಸೊ ಸ್ಟಾರ್ಟಿಂಗಲ್ಲಿ ಅವ್ರು ದುಡ್ಡು ಕೊಟ್ಟು ಅವ್ರನ್ನ ಮೋಟಿವೇಟ್ ಮಾಡಿದಾಗ ಎಷ್ಟೋ ಜನ ಮನೇಲಿರ್ತಕ್ಕಂಥ ಒಡವೆ ಅಡ ಇಟ್ಟು ಫ್ರೆಂಡ್ಸ್ ಹತ್ರ ಹೋಗಿ ಸಾಲ ತೊಗೊಂಡು ಬಂದು ದುಡ್ಡು ಕಟ್ಟಿ ಕಳ್ಕೊಂಡಿದ್ದಾರೆ. ಮ್ಯಾಟ್ರಿಮೋನಿಯಲ್ ವೆಬ್ಸೈಟಲ್ಲಿ ಹೋಗ್ತಾರೆ. ಫೋಟೋ ನೋಡ್ಬಿಟ್ಟು ಮ್ಯಾಟ್ರಿಮೋನಿಯಲ್ ವೆಬ್ಸೈಟಲ್ಲಿ ಇವ್ರು ತುಂಬ ಓಕೆ ಆಗ್ಬಿಟ್ಟು ಅವನು ಅಲ್ಲಿಂದ ಶುರು ಮಾಡ್ತಾನೆ, ನಮ್ಮಮ್ಮ ನಿನ್ನ ತುಂಬ ಇಷ್ಟಪಟ್ಟಿದ್ದಾರೆ ಅಂತ. ಫಸ್ಟ್ ಯಾರನ್ನ ಹುಡುಗಿಗೆ ಆ ಮಾತು ಹೇಳ್ತಾನೆ ತುಂಬ ಇಷ್ಟ ಆಗ್ಬಿಡುತ್ತೆ, ನಮ್ಮಮ್ಮ ನಿನ್ನ ಇಷ್ಟಪಟ್ಟಿದ್ದಾರೆ ಅಂತಂದರೆ ನಾನು ಇಷ್ಟಪಡೋದಕ್ಕಿಂತ. ಸೊ ಅಲ್ಲಿ ಸ್ವಲ್ಪ ಇಂಪ್ರೆಸ್ ಆಗ್ತಾರೆ. ಅದಾದಮೇಲೆ ನೀವೆಲ್ಲ ನಮ್ಮಮ್ಮನ ಕಡೆ ನೋಡ್ತೀರಾ. ಅದಾದಮೇಲೆ ಅವರು ಮತ್ತೆ ಫರ್ದರ್ ಕಮ್ಯುನಿಕೇಷನ್ ಮಾಡ್ಕೊಂಡು ಹೋಗ್ತಾರೆ. ನಾನು ನಿನಗೋಸ್ಕರ ಅಬ್ರಾಡಿಂದ ಬರ್ತಾ ಇದ್ದೀನಿ ಅಂತ ಕೇಳಿದಾಗೆಲ್ಲ ವೀಡಿಯೋ ಕಾಲ್ಗೆ ಬಂದರೆ ನಾನು ಅಲ್ಲಿ ಬ್ಯುಸಿ ಇದ್ದೀನಿ, ಇಲ್ಲಿ ಬ್ಯುಸಿ ಇದ್ದೀನಿ, ಈಗ ಮಾಡೋಕ್ಕಾಗಲ್ಲ ಅಂತ ಅವಾಯ್ಡ್ ಮಾಡ್ತಾರೆ. ಬರೀ ಫೋಟೋಸ್ ಕಳಿಸ್ತೀನಿ, ಸೆಲ್ಫಿ ಕಳಿಸ್ತೀನಿ ಅಂತಾರೆ. ಫೋಟೋದಲ್ಲಿ ಸಖತ್ ಹ್ಯಾಂಡ್ಸಮ್ ಆಗಿರೋ ನಮ್ಮ ವೀರಕಪುತ್ರ ಶ್ರೀನಿವಾಸ್ ಎಲ್ಲಿ ಅವರು, ಅವ್ರ ಥರ ಇರೋ ಫೋಟೋ ಬರ್ತಾ ಇರುತ್ತೆ. ಆಮೇಲೆ ನೋಡಿದ್ರೆ ನಾನು ಏರ್ಪೋರ್ಟಿಗೆ ಬಂದೆ, ನನ್ನ ಕಸ್ಟಮ್ಸ್ ಅವ್ರು ಹಿಡ್ಕೊಂಡ್ಬಿಟ್ಟಿದ್ದಾರೆ. ನಿನಗೆ ಅಂತ ನಾನು ಐಫೋನ್ ತೊಗೊಂಡಿದ್ದೀನಿ, ಪರ್ಫ್ಯೂಮ್ ತೊಗೊಂಡಿದ್ದೀನಿ, ಡೈಮಂಡ್ ತೊಗೊಂಡಿದ್ದೀನಿ, ಆದರೆ ಕಸ್ಟಮ್ಸ್ ಅವರು ಲಾಕ್ ಆಗಿಬಿಟ್ಟಿದ್ದೀನಿ, ನನ್ನ ಹತ್ರ ಕರೆನ್ಸಿ ಇಲ್ಲ, 2 ಲಕ್ಷ ಕೇಳ್ತಾ ಇದ್ದಾರೆ, ದಯವಿಟ್ಟು 2 ಲಕ್ಷ ಕೊಡು, ಇಲ್ಲ ನಂದು 15 ಲಕ್ಷ ಇದು ಸೀಸ್ ಆಗ್ಬಿಡುತ್ತೆ, ಅದೆಲ್ಲ ನಿನಗೆ ಅಂತ ತಂದಿರೋದು, ನಾನು ನಿನಗೆ 2 ಲಕ್ಷ ವಾಪಸ್ ಕೊಡ್ತೀನಿ ಅಂತ. ಅಯ್ಯೋ ದುಡ್ಡು ವಾಪಸ್ ಬರುತ್ತಲ್ಲ ಅಂತ ಇವರು 2 ಲಕ್ಷ ಅಲ್ಲ ಪಾಪ ನನಗೆ ಅಷ್ಟು ಇಷ್ಟಪಟ್ಟಿದ್ದಾರೆ ಅಂತ. ಅದಾದ್ಮೇಲೆ ತಕ್ಷಣ ಫೋನ್ ಕಾಲ್ ಬರುತ್ತೆ, ಇಲ್ಲ ಇಲ್ಲ 2 ಲಕ್ಷ ಕೊಟ್ಟು ಸೆಟ್ಲ್ ಮಾಡ್ತಾ ಇದ್ದೆ, ಅವ್ರು ಇನ್ನೊಬ್ರು ಆಫೀಸರ್ ಬಂದು ಅವ್ರು ಇಟ್ಕೊಂಡ್ಬಿಟ್ರು, ಅವ್ರು 3ಕ್ಕಿಂತ ಕಡಿಮೆಗೆ ಒಪ್ತಾನೆ ಇಲ್ಲ ಅಂದ್ಬಿಟ್ಟು ಕಸ್ಟಮ್ಸಿಂದಾನೇ ಫೋನ್ ಬಂದಂಗೆ ಬರುತ್ತೆ. ನೀವು ಚೆಕ್ ಮಾಡಿದ್ರೆ ಡೆಲ್ಲಿ ಏರ್ಪೋರ್ಟ್ ಅಂತ ಬರುತ್ತೆ. ಆ ಕಡೆ ನೀವು ಫೋನ್ ಮಾಡಿದ್ರೆ ವಾಪಸ್ ಎತ್ಕೊಂಡ್ರು ಏರ್ಪೋರ್ಟ್ ಥರನೇ ಮಾತಾಡ್ತಾರೆ, ಒಂದು ಕ್ರಿಯೇಟ್ ಮಾಡಿ ಆ ರೀತಿ ಚೀಟ್ ಮಾಡಿ 6-7 ಲಕ್ಷವರೆಗೂ ಇದು ಮಾಡ್ತಾರೆ. ಕೊನೆ ಕಷ್ಟಪಟ್ಟು ನಾವು ಹೋಗಿ ನಮ್ಮವ್ರು ಹೋಗಿ ಆ ಹ್ಯಾಂಡ್ಸಮ್ ಬಾಯ್ನ ಹುಡ್ಕೊಂಡು ಬಂದಮೇಲೆ ಅವನು ನೈಜೀರಿಯನ್ ಒಬ್ಬಳು ಇದ್ದ, ಆ ಹುಡುಗಿ ಮೂರ್ಛೆ ಬಿದ್ದೋದು ನೋಡ್ಬಿಟ್ಟು ಫೋಟೋ, ಇವನ್ನ ನೋಡ್ಬಿಟ್ಟು ನಾನು ಇಷ್ಟೆಲ್ಲ ಲಕ್ಷ ಕೊಟ್ಟು ಕಳ್ಕೊಂಡಿದ್ದಂತ 8.5 ಲಕ್ಷ ಕಳ್ಕೊಂಡಿದ್ದಾರೆ ನೋಡಿ. ಅದಕ್ಕೆ ಯಾರು ಚಪ್ಪಾಳೆ ಹೊಡಿತಾ ಇದ್ದಾರೆ. ಇವರು ಖುಷಿ, ಯಾಕೆಂದ್ರೆ ನನಗೆ ಸಿಗ್ಲಿಲ್ಲ, ಅವ್ನು ನೈಜೀರಿಯನ್ಗೆ ಹೋಗಿ 8 ಲಕ್ಷ ಕಳ್ಕೊಂಡಲ್ಲ ಅಂತ. ತಲಪಾಕಟ್ಟಿಗೆ ಹೋಗಿ ಬಿರಿಯಾನಿ ತಿಂದ್ಬಿಟ್ಟು ಪಾಯಿಂಟ್ಸ್ ಬರುತ್ತೆ ನೆಕ್ಸ್ಟ್ ಟೈಮ್ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ನಿಮ್ಮದು ಹೆಸರು ಡೇಟಾ ಫುಲ್ ಎಲ್ಲ ಬಂದು ಕೊಟ್ಬಿಟ್ಟು ಬಂದ್ಬಿಡ್ತೀರಾ. ಅಲ್ಲಿಂದ ಆ ಡೇಟಾ ಕದೀತಾ ಇಲ್ಲ ಅಂತ ನಿಮ್ಗೆ ಹೆಂಗೆ ಗೊತ್ತು? ಸೊ ಇಲ್ಲಿ ತಾಯಿ ಮಗಳು ಅದೇ ಕಾಲೇಜಲ್ಲಿ ಓದ್ತಾಳೆ ಅಂತ ಅವ್ರಿಗೆ ಹೆಂಗೆ ಗೊತ್ತು? ಸೊ ಎಲ್ಲೋ ನಮ್ಮದು ಡಾಟಾ ಲೀಕ್ ಆಗ್ತಾ ಇದೆ. ನಿಮ್ಮ ಪರ್ಸ್ನಲ್ ಡಾಟಾ, ನಿಮ್ಮ ಇನ್ಫಾರ್ಮೇಷನ್ ಇಂಪಾರ್ಟೆಂಟು. ನೀವು ಬೇಕಾದ್ರೆ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ಕಲ್ಲಿ ಯಾವುದಾದ್ರೂ ಒಬ್ಬ ಹೀರೋನ ಇಷ್ಟಪಟ್ಬಿಟ್ಟು 10 ಸಲ ಒತ್ತಿ ಲೈಕ್, ಆ ಹೀರೋ ಸಂಬಂಧಪಟ್ಟಿದ್ದ ಅಪ್ಡೇಟ್ಸ್ ನಿಮ್ಗೆ ಜಾಸ್ತಿ ಪಾಪಪ್ ಆಗ್ತಾ ಇರುತ್ತೆ. ಸೊ ನೀವಲ್ಲಿ ಟ್ರ್ಯಾಕ್ ಆಗ್ತಾ ಇದ್ದೀರಾ, ಪ್ರತಿಯೊಬ್ಬರು ನಾವು ಟ್ರ್ಯಾಕ್ ಆಗ್ತಾ ಇದೀವಿ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಏನು ಯೂಸ್ ಮಾಡಿದ್ರು ನಾವೆಲ್ಲ ಟ್ರ್ಯಾಕಿಂಗಲ್ಲೇ ಇದ್ದೀವಿ. ಯಾರಿಗೂ ಖಾಸಗಿ ಜೀವನ ಅನ್ನೋದು ಈಗ ಇಲ್ಲ, ಎಲ್ಲರೂ ಒಂದಲ್ಲ ಒಂದು ಸರ್ವೆಲೆನ್ಸಲ್ಲಿ ಇದ್ದೀವಿ. ಅದರಿಂದ ಎಚ್ಚರಿಕೆಯಿಂದ ಇಡಬೇಕು. So be careful. Photos ಮತ್ತೊಂದೆಲ್ಲ ತುಂಬ ಎಚ್ಚರಿಕೆಯಿಂದ ಎಲ್ಲಾದರೂ ಶೇರ್ ಮಾಡುವಾಗ ನಿಮ್ಮ ಎಚ್ಚರಿಕೆಯನ್ನು ವಹಿಸಿ. ಸೊ ಇದಿಷ್ಟು ತುಂಬ ಡೀಟೇಲ್ ಆಗಿ ಹೇಳೋಕೆ ನಿಮ್ಗೆ ಬೋರ್ ಆಗುತ್ತೆ. ಇದಿಷ್ಟು ಪಾಯಿಂಟ್ಸ್ ಗಮನದಲ್ಲಿ ಇಟ್ಕೊಂಡು ಬೇರೆಯವ್ರಿಗೆ ಈ ವಿಚಾರಗಳನ್ನ ಶೇರ್ ಮಾಡಿ. ಆ ಥರ ಯಾವುದಾದ್ರೂ ಫೋನ್ ಕಾಲ್ಸ್ ಬಂದಾಗ ಹೆದರ್ಕೋಬೇಡ ಅಂತೇಳಿ, ಏನಾಗಿರಲ್ಲ, ಮಕ್ಕಳು ಸೇಫ್ ಆಗಿರ್ತಾರೆ, ಅಥವಾ ನಿಮ್ದೆಲ್ಲೂ ಕಾರ್ಡ್ ಯೂಸ್ ಆಗಿರಲ್ಲ, ಅಥವಾ ಸಮನ್ಸ್ ವಾರೆಂಟ್ ಅಂತ ಬಂದ್ರೂ ಭಯ ಬೀಳುವಂಥದ್ದು ಬೇಡ. ಸೊ ಧೈರ್ಯವಾಗಿದ್ದು ಆ ಥರದ್ದು ಬಂದಾಗ ಇಮಿಡಿಯೇಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ನ ಕೊಡಲಿ. ಅಮೌಂಟ್ ದುಡ್ಡು ಹೋಗಿತ್ತು ಅಂದರೆ ಇಮಿಡಿಯೇಟ್ ಅವ್ರು ಫ್ರೀಸ್ ಮಾಡೋಕ್ಕೆ ಕಳಿಸ್ಕೊಡ್ತಾರೆ ಅಲ್ಲಿನ ಅಫಿಷಿಯಲ್ ಇಮೇಲ್ ಐಡಿಯಿಂದ. ಸೊ ಪೊಲೀಸರು ಯಾವಾಗಲೂ ನಿಮ್ಮ ಸೇವೆಯಲ್ಲಿ ಇರ್ತಾರೆ. ಆದರೆ ನಾವು ಸಹ ಎಚ್ಚರಿಕೆಯಿಂದ ಇರೋದು ವಾಸಿ. ಅಪ್ಪಿತಪ್ಪಿ ಆ ರೀತಿ ಯಾವುದಾದ್ರೂ ಆಯಿತು ಅಂದರೆ ಆದಷ್ಟು ಕೂಡಲೇ ಬೇಗನೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು. ಯಾಕೆಂದ್ರೆ ಅದನ್ನು ಗೋಲ್ಡನ್ ಅವರ್ ಅಂತಾರೆ.